ಎಲ್ರಿಗೂ ನಮಸ್ಕಾರ. ನಾನು ಜಗನ್ನಾಥ್ ಅಂತ ಯೋಗ ಬಗ್ಗೆ ಮಾತಾಡ್ತಾ ಇದ್ದೀನಿ. ಮನುಷ್ಯ ಆರೋಗ್ಯವಾಗಿರ್ಬೇಕಾದ್ರೆ ಮತ್ತು ಅಪರಿಮಿತವಾದ ಆನಂದವಿರಬೇಕು ಅಂದರೆ ಯಾವ ಯೋಗ ಮಾಡಬೇಕು ಅನ್ನೋದು ತಿಳಿಸ್ತದಲ್ಲ, ಅದು ಯೋಗ ಮಾರ್ಗ, ಅದನ್ನೇ ಯೋಗ ಮಾರ್ಗ ಅಂತಾರೆ. ಜೊತೆಗೆ ನಾವು ಸ್ವಸ್ಥವಾಗಿರಲು ಮತ್ತು ಆರೋಗ್ಯವಾಗಿರಲು ಕಾಯಿಲೆಗಳಿಂದ ಹೆಂಗೆ ಮುಕ್ತಿ ಪಡಿಬೇಕು ಅನ್ನೋ ವಿಚಾರ ತಿಳಿಸ್ತದೆ. ಮತ್ತು ಆಧುನಿಕ ಔಷಧಿಗಳಿಂದ ನಾವು ಹೆಂಗೆ ಮುಕ್ತಿ ಪಡೆಯೋದನ್ನು ತಿಳಿಸ್ತದಲ್ಲ, ಅದಕ್ಕೆ ಯೋಗ ಮಾರ್ಗ ಅಂತಾರೆ. ಪಂಚ ತನ್ಮಾತ್ರೆಗಳು, ಪಂಚಭೂತಗಳು ಇವರ ಭದ್ರಕೋಟೆಯಿಂದ ನಾವು ಹೆಂಗೆ ಬಿಡಿಸ್ಕೊಂಡ್ಬರ್ಬೇಕು ಅನ್ನೋದು ಇದೆಯಲ್ಲ, ಅದು ಯೋಗ ತಿಳಿಸ್ತದೆ. ಮತ್ತು ಮನುಷ್ಯ ಪ್ರಾಣಿ ಮಟ್ಟದಿಂದ ಮಾನವನ ಮಟ್ಟಕ್ಕೆ, ಮಾನವನಿಂದ ಉತ್ತಮ ಮಟ್ಟಕ್ಕೆ ಮತ್ತು ದಿವ್ಯವಾದ ಮಾನವನಾಗೋಕ್ಕೆ ಏನು ಬೇಕೋ ಅದನ್ನು ಯೋಗ ತಿಳಿಸ್ತದೆ. ಅದರ ಜೊತೆಗೆ ಯೋಗದಲ್ಲಿ ನಾವು ಈ ದೇಹ, ಈ ಶರೀರ ಇದರಲ್ಲೇ ನಮ್ಮ ಸ್ವಸ್ಥಾನ ಆದಂಥ ಆ ಮೇಲೆ ಪರಮಾತ್ಮನೊತ್ತಿಗೆ ಹೆಂಗೆ ಹೋಗ್ಬೇಕು ಅನ್ನೋದನ್ನು ತಿಳಿಸ್ತದೆ ಯೋಗ. ಇದಕ್ಕೋಸ್ಕರ ಯೋಗ ಅತ್ಯುತ್ತಮವಾದ ವಿಚಾರ ಅಂತ. ಇದರಲ್ಲಿ ಮೂರು ವಿಚಾರಗಳಿದೆ. ಒಂದು ಒಂದೇನು ಅಂದರೆ ತ್ರಿದೋಷಗಳು ಅಂತ. ತ್ರಿದೋಷಗಳಂದ್ರೆ ವಾತ, ಪಿತ್ತ, ಕಫ. ಈ ವಾತ, ಪಿತ್ತ, ಕಫ ಸಮವಾಗಿದ್ದರೆ ವಾತ ಪಿತ್ತ ಕಫ ಸಮವಾಗಿದ್ದರೆ ನಮ್ಮ ಆರೋಗ್ಯ ಕಾಪಾಡ್ತದೆ ಅಂತ. ಸಮವಾಗಿ ಅಂದರೆ ನಾವು ಜನರಲಾಗಿ ಹೆಂಗೆ ಹೇಳಿದ್ರೆ, ಸಾಂಬಾರು ಮಾಡ್ಬೇಕಾದ್ರೆ ಉಪ್ಪು, ಹುಳಿ, ಖಾರ ಸಮವಾಗಿ ಹಾಕೋದು ಅಂದರೆ ಮೂರು ಒಂದೇ ಪ್ರಮಾಣದಲ್ಲಿ ಹಾಕಬೇಕು ಅಂತ ಅಲ್ಲ, ಅದಕ್ಕೆ ಎಷ್ಟು ಬೇಕೋ ಆ ಪ್ರಮಾಣದಲ್ಲಿ ಹಾಕಬೇಕು ಅಂತ. ಉಪ್ಪು ಯಾವ ಪ್ರಮಾಣದಲ್ಲಿ ಹಾಕಬೇಕು, ಹುಳಿ ಯಾವ ಪ್ರಮಾಣದಲ್ಲಿ ಹಾಕಬೇಕು, ಮತ್ತು ಉಪ್ಪು, ಹುಳಿ, ಖಾರ ಇವು ಯಾವ ಪ್ರಮಾಣದಲ್ಲಿ ಹಾಕಬೇಕು ಅನ್ನೋದು ತಿಳಿಸ್ತದಲ್ಲ, ಅದೇ ರೀತಿ ಇದನ್ನು ವಾತ ಹೆಂಗೆ ಎಷ್ಟಿರ್ಬೋದು, ಪಿತ್ತ ಎಷ್ಟಿರಬೇಕು ಮತ್ತು ಕಫ ಎಷ್ಟಿರಬೇಕು ಅನ್ನೋದ್ರ ಮೇಲೆ ಡಿಪೆಂಡ್ ಆಗ್ತದೆ. ಜೊತೆಗೆ ನಾವು ತಿನ್ನೋ ಆಹಾರದಲ್ಲಿ ಜಠರಾಗ್ನಿಯಲ್ಲಿ ಜೀರ್ಣ ಆಗಿ ಅದು ಪಂಚಕೋಶಗಳಲ್ಲಿ ಏನಿರಬೇಕು ಅದು ಸೇರ್ಕೊಂತಿದೆ, ಮತ್ತು ವಾತಪಿತ್ತ ಕಫದಲ್ಲಿ ಏನು ಬೇಕೋ ಸೇರ್ಕೊಂತಿದೆ, ಅದು ಬಂದು ರಸಕ್ಕೆ ಬರ್ತದೆ. ರಸದಲ್ಲಿರೋ ಅಗ್ನಿ ಅದನ್ನು ರಸದ ಅದರಲ್ಲಿರೋ ರಸ ತಗೊಂಡು ಮಿಕ್ನದ್ದು ವಾಪಸ್ ಕಳಿಸ್ತದೆ. ಅಲ್ಲಿಂದ ರಕ್ತಕ್ಕೆ ಬರ್ತದೆ. ರಕ್ತದಲ್ಲಿರೋ ಅಗ್ನಿ ಇದೆಯಲ್ಲ, ಅದೇನು ಮಾಡ್ತದೆ, ರಕ್ತ ಅದರಲ್ಲಿರೋ ರಕ್ತಾಂಶ ತಗೊಂತಿದೆ, ಮಿಕ್ನಾದ್ ಕೆಳಗಡೆ ಬರ್ತದೆ. ರಸ, ರಕ್ತ, ಮಾಂಸದ ಮಾಂಸದ ಪ್ರಮಾಣ ತಗೊಂತದೆ, ಅದು ಮಿಕ್ನಾದು ಕೆಳಗಡೆ ಕಳಿಸ್ತದೆ. ರಸ, ರಕ್ತ, ಮಾಂಸ, ಮಜ್ಜ, ಮಜ್ಜ ಅಂದರೆ ಅದು ಕೊಬ್ಬು, ಅದನ್ನು ಎಷ್ಟು ಬೇಕೋ ಅಷ್ಟು ತಗೊಂತದೆ, ಮಿಕ್ನಾದ್ ಕಳಿಸ್ತದೆ. ರಸ, ರಕ್ತ, ಮಾಂಸ, ಮಜ್ಜ, ಮೇಧಸ್ಸು, ಶುಕ್ರ ಇವೆಲ್ಲನೂ ಅದಕ್ಕೆ ಎಷ್ಟೆಷ್ಟು ಬೇಕೋ ಅದನ್ನು ತಗೊಂಡು ಮಿಕ್ನಾದ್ದು ಬಿಟ್ಬಿಡ್ತದೆ. ಈ ಶುಕ್ರದಲ್ಲಿ ಬಂದಿದೆಯಲ್ಲ, ಅದು ಮಿಕ್ನಾದ್ದು ಇದೆಯಲ್ಲ, ನಾವು ಯಾವಾಗ ಟಿ ವಿ ನೋಡೋವಾಗ ಯಾವುದೋ ಹೆದರಿಕೆ ಇದಿರ್ತದೆ, ಇನ್ನು ಯಾವುದೋ ಇದರಲ್ಲಿ ಯುದ್ಧದ್ದು ಇರ್ತದೆ, ಅದೆಲ್ಲ ಮ ನೋಡ್ತಾ ಇರ್ತಾರಲ್ಲ, ಅದು ಮಕ್ಕಳ ಮೇಲೆ ಪರಿಣಾಮ ಬೀರ್ತದೆ ಅಂತ. ಅದಕ್ಕೋಸ್ಕರ ಪ್ರೆಗ್ನೆನ್ಸಿಯಲ್ಲಿ ಒಳ್ಳೊಳ್ಳೆ ಇವನ್ನ ನೋಡಿ ಅಂತ ಯುದ್ಧ ಟೈಮ್ನ ಇಲ್ಲ ಯಾವುದೋ ದೆವ್ವದ ವಿಚಾರನ ಇಂಥವೆಲ್ಲ ನೋಡೋಕೆ ಹೋಗ್ಬೇಡಿ, ಯಾಕೆಂದರೆ ಅದು ಕೊನೆಯಲ್ಲಿ ಮಕ್ಕಳ ಮೇಲೆ ಪರಿಣಾಮ ಬೀರ್ತದೆ ಅಂತ ಕಾರಣಕ್ಕೋಸ್ಕರ ಅದನ್ನ ಹೇಳ್ತಾರೆ. ಈ ರೀತಿ ವಾತ, ಪಿತ್ತ, ಕಫ ಮತ್ತು ಪಂಚಭೂತಗಳು, ಪಂಚತನ್ಮಾತ್ರಗಳು ಮತ್ತು ನಮ್ಮಲ್ಲಿರುವ ಸಪ್ತಧಾತುಗಳ ವಿವರಣೆನ ಅದ್ರ ಜೊತೆಗೆ ಯಾವ ರೀತಿ ಅದು ತನ್ನಲ್ಲಿರೋ ಇದನ್ನು ಇದು ಮಾಡ್ತದೆ ಅಂತ. ಈ ರೀತಿ ನಮ್ಮ ಶರೀರದಲ್ಲಿ ಹದಿಮೂರು ಅಗ್ನಿಗಳಿದೆ. ಒಂದು ಜಠರಾಗ್ನಿ, ಒಂದು ಜಠರಾಗ್ನಿ, ಎರಡನೇದು ಪಂಚಭೂತಗಳ ಅಗ್ನಿಗಳು, ಮೂರನೇದು ಸಪ್ತಧಾತುಗಳ ಅಗ್ನಿಗಳು. ಸಪ್ತಧಾತುಗಳು ಏಳು, ಪಂಚಭೂತಗಳು ಐದು, ಹನ್ನೆರಡು ಮತ್ತು ಜಠರಾಗ್ನಿ ಮೂರು, ಇದು ಸೇರ್ಕೊಂಡ್ರೆ ಹದಿಮೂರು ಇವಿರ್ತವೆ ಅಗ್ನಿಗಳಿದೆ ನಮ್ಮ ಶರೀರದಲ್ಲಿ ಅಂತ. ಇಂಪಾರ್ಟೆಂಟಾಗಿ ಹದಿಮೂರು ಅಗ್ನಿಗಳಿದೆ ಅಂತ ಹೇಳ್ತಾರೆ. ಈ ರೀತಿ ಯೋಗನ ಮುಂದುವರಿಸಬೇಕಾದ್ರೆ ಇವೆಲ್ಲ ತಿಳ್ಕೊಂಡು ಮಾಡೋದು ತುಂಬ ಉತ್ತಮ.